ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಂಬತ್ತೆಂಟು. ನಿಶು ಗ್ರಂಥ್ ಬೆಳಿಗ್ಗೆಯೇ ರೆಡಿಯಾಗಿ ಪಕ್ಕದ ಪೇಟೆಗೆ ಹೋಗಿ ಹೂವು, ಹಣ್ಣು ಇನ್ನಿತರೆ ಪೂಜಾ ಸಾಮಗ್ರಿ ತಂದಿದ್ದರು. ಹಳ್ಳಿಯ ಜನರೆಲ್ಲ ಅದೇನು ಸಿದ್ಧತೆ ಮಾಡಿಕೊಂಡಿದ್ದರೋ. ಅವರು ಹೇಳಿದ ಸಮಯಕ್ಕೆ ರವಿಕಾಂತ್ ಅವರ ಕಾರಿನಲ್ಲಿ ಮೂವರು ಸಮಾಧಿ ಇರುವಲ್ಲಿಗೆ ಹೋಗುತ್ತಾರೆ. ಹೊಲದ ತುಂಬ ಶಾಮಿಯಾನ ಹಾಕಿಸಿದ್ದಾರೆ. ಒಂದು ಕಡೆ ಅಡಿಗೆ ಸಿದ್ಧವಾಗುತ್ತಿದೆ. ಸಮಾಧಿಯ ಮೇಲೆಲ್ಲ ಹೂವಿನಿಂದ ಅಲಂಕರಿಸಲಾಗಿದೆ. ಎರಡೂ ಬದಿಯ ಇಕ್ಕೆಲಗಳಲ್ಲಿ ಇಡೀ ಹಳ್ಳಿಯ ಜನ ಸೇರಿದ್ದಾರೆ. ಪುರೋಹಿತರು ನಿಶುಳ ಆಗಮನವನ್ನೇ ಕಾಯುತ್ತಿದ್ದಾರೆ ಪೂಜೆ ಆರಂಭಿಸಲು. ಅವರು ಬಂದ ಒಡನೆ ಪೂಜೆ ಶುರುವಾಗಿತ್ತು. ನಿಶು ಸುತ್ತಲೂ ನೋಡಿದಳೆ ವಿನಾ ಮಹಾಮೌನಿಯವಳು. ಗ್ರಂಥ್ ಹಾಗೂ ರವಿಕಾಂತ್ ಆಶ್ಚರ್ಯಪಟ್ಟಿದ್ದರು. ಇಷ್ಟೊಂದು ತಯಾರಿ ನಡೆಸಲು ಸಾವಿರಾರು ರೂಪಾಯಿ ಖರ್ಚಾಗುತ್ತದೆ. ತಮ್ಮವರಿಗೇ ವೃಥಾ ಖರ್ಚು ಮಾಡುವುದು ಕಷ್ಟ. ಹಾಗಿರುವಾಗ ಯಾರೋ ಮೂರನೇ ವ್ಯಕ್ತಿಯ ಮೇಲಿಟ್ಟಿರುವ ಅವರ ಅಭಿಮಾನ ಬೆಲೆ ಕಟ್ಟಲು ಸಾಧ್ಯವೇ? ರವಿಕಾಂತ್ ಇಷ್ಟು ಜನರ ಪ್ರೀತಿ ಗೌರವ ಸಂಪಾದಿಸಿರುವ ವ್ಯಕ್ತಿ ನನ್ನ ತಂಗಿಯ ಗಂಡ ಎಂದು ಹೇಳಿಕೊಳ್ಳೋದಕ್ಕೆ ಹೆಮ್ಮೆ ಎನ್ನಿಸುತ್ತದೆ. ಆದರೆ ನಮ್ಮ ದುಡುಕುತನದಿಂದ ಅವರೊಂದಿಗೆ ಬಾಳುವ ಅದೃಷ್ಟ ನಮಗಿಲ್ಲದೇ ಹೋಯಿತು. ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಪೂಜೆ ಸಲ್ಲಿಸಿದ್ದರು. ನಂತರ ಅಲ್ಲಿಯೇ ಊಟವೂ ಆಯಿತು. ಹಳ್ಳಿ ಜನರೆಲ್ಲ ನಿಶುಳನ್ನು ಉದ್ದೇಶಿಸಿ, ಇನ್ನು ಮುಂದೆ ನಮ್ಮ ಮನೆಯ ಮಗಳು ನೀವು, ನಿಮಗೆ ನಮ್ಮೆಲ್ಲರ ಮನೆಯು ತವರು ಮನೆ ಇದ್ದಂತೆ ಎಂದು ಹೇಳಿದಾಗ ನಿಶುಳ ಹೃದಯ ತುಂಬಿ ಬಂದಿತ್ತು. ಅಲ್ಲಿಂದ ಹೊರಟು ಮನೆಗೆ ಬಂದವರು ರವಿಕಾಂತ್ರನ್ನು ಕಳುಹಿಸಿ, ಗ್ರಂಥ್ ನಾವು ಹೊರಡೋದಾ ಎಂದು ಕೇಳುತ್ತಾನೆ. ಅದು ನಾನು ನಿಮ್ಮೊಂದಿಗೆ ಮಾತಾಡಬೇಕು, ಇಲ್ಲೇ ಸ್ವಲ್ಪ ದೂರ ನಮ್ಮೂರಿನ ಬೆಟ್ಟ ಇದೆ, ಹೋಗೋಣ ಎನ್ನುತ್ತಾಳೆ. ಏನೋ ಮಾತಾಡಬೇಕೆಂದು ಕರೆಸಿದವಳು ಆಕಾಶದತ್ತ ಮುಖ ಮಾಡಿ ನಿಂತಿದ್ದಾಳೆ. ಅವನು ಸುತ್ತಲಿನ ವಾತಾವರಣ ಆಸ್ವಾದಿಸಿದವ, ಏನೋ ಹೇಳಬೇಕೆಂದೆ, ನಾವಿನ್ನೂ ಬೆಂಗಳೂರಿಗೆ ಹೊರಡೋಕಿದೆ, ಇವತ್ತೇ ಹೇಳ್ತೀಯೋ ಅಥವಾ ನಾಳೆಯೋ ಎಂದಿದ್ದ. ಅವನತ್ತ ತಿರುಗಿದವಳು, ನನ್ನ ಜೀವನದಲ್ಲಿ ನಾನು ಒಂದಷ್ಟು ನಿಯಮಗಳನ್ನು ಅಳವಡಿಸಿಕೊಂಡು ಬದುಕುತ್ತಿದ್ದೆ. ಅದರಲ್ಲಿ ಪ್ರೀತಿಸಿ ಮನೆಯವರ ವಿರೋಧ ಮದುವೆ ಆಗಬಾರ್ದು ಎಂಬುದು ಒಂದು. ಕಾರಣ ಇಷ್ಟೆ, ಅಪ್ಪ ಅಮ್ಮನ ಹೊರತಾಗಿ ಬೇರೆ ಸಂಬಂಧಗಳ ಸವಿಯನ್ನೇ ಕಂಡಿರದ ನನಗೆ ಚಿಕ್ಕವಳಿದ್ದಾಗ ಬೇಸರವಾಗುತ್ತಿತ್ತು. ಸ್ವಲ್ಪ ದೊಡ್ಡವಳಾದ ಮೇಲೆಯೇ ತಿಳಿದದ್ದು ಇದಕ್ಕೆಲ್ಲ ಕಾರಣ ಅವ್ರು ಪ್ರೀತಿಸಿ ಮದುವೆ ಆಗಿರೋದೆಂಬ ಸತ್ಯ. ಅಂದೇ ನಿರ್ಧರಿಸಿದೆ, ಯಾವುದೇ ಕಾರಣಕ್ಕೂ ಪ್ರೀತಿ ಪ್ರೇಮ ಎಂದೆಲ್ಲ ಹೋಗಬಾರ್ದು ಅಂತ ಎಂದವಳು ಮತ್ತೆ ಮಾತು ಆರಂಭಿಸುತ್ತಾಳೆ. ನಿಮ್ಮನ್ನು ಮೊದಲು ನೋಡಿದಾಗ ಭಯ ಆಗ್ತಿತ್ತು, ನಿಮ್ಮ ಕೋಪಕ್ಕೆ ಎಲ್ಲಿ ತುತ್ತಾಗುವನೋ ಎಂದು. ನಂತರ ಕೋಪದಲ್ಲಿ ಬೆರೆತ ಕಾಳಜಿ ಹಿಡಿಸತೊಡಗಿತ್ತು. ಪ್ರತಿ ಹೆಣ್ಣು ಬಯಸುವಂಥ ಹುಡುಗ ನೀವು. ಅದೇನೋ ಹೇಳ್ತಾರಲ್ಲ, ಪಕ್ಕಾ ಹಸ್ಬೆಂಡ್ ಮೆಟೀರಿಯಲ್ ಅಂತ, ಹಾಗೆ. ನೀವವತ್ತು ನಿಮ್ಮ ಅಭಿಪ್ರಾಯ ಹೇಳಿದಿರೇ ಹೊರತು ನನ್ನ ಇಷ್ಟ ಕಷ್ಟ ಕೇಳಲೇ ಇಲ್ಲ. ಬಹುಶಃ ಕೇಳಿದ್ದರೂ ನಾನು ಒಪ್ಪುತ್ತಿರಲಿಲ್ಲವೇನೋ.
ಅವಳ ಮಾತು ಕೇಳಿ ಕಣ್ಣು ಕಿರಿದಾಗಿಸಿದ್ದ, ಯಾಕೆ ಎಂಬಂತೆ. ಯಾಕೆಂದರೆ ನಿಮ್ಮ ತಾಯಿಗೆ ನಾನಂದರೆ ಇಷ್ಟ ಇಲ್ಲ ಎಂಬ ಕಾರಣಕ್ಕೆ. ಅದೇನೋ ಗೊತ್ತಿಲ್ಲ, ನನ್ನ ನೋಡಿದಾಗೆಲ್ಲ ಬಿಕಾರಿ, ಗತಿಯಿಲ್ಲದವಳು ಇದೇ ರೀತಿ ಅವ್ರು ಕರೆಯೋದು. ನೀವು ನಿಮ್ಮ ತಾಯಿ ಪ್ರೀತಿಗಾಗಿ ಅದೆಷ್ಟು ಹಂಬಲಿಸ್ತಿದ್ರಿ ಅನ್ನೋದು ಕಣ್ಣಾರೆ ಕಂಡು ಅವರ ವಿರೋಧದ ನಡುವೆ ನಿಮ್ಮನ್ನು ಒಪ್ಪಿದ್ರೆ ಎಲ್ಲಿ ತಾಯಿ ಮಗನನ್ನು ಶಾಶ್ವತವಾಗಿ ದೂರಾಗಿಸಿದ ಪಾಪ ಬರುತ್ತದೆ ಅಂತ. ಪಾಪ ಬರುತ್ತೆ ಅಂತ? ನಾನು ಹೇಳೋವರೆಗೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ನಿಮ್ಮ ತಾಯಿಗೆ ಇಷ್ಟ ಇಲ್ಲದ ಮೇಲೆ ನಾನೇಗೆ ನನಗಿಷ್ಟ ಅಂತ ಹೇಳಲಿ? ಅವನಿಗೇನೂ ಆಶ್ಚರ್ಯವಾಗಲಿಲ್ಲ. ಎಲ್ಲವನ್ನೂ ಅವಳ ಕಣ್ಣಿನ ಭಾಷೆಯಲ್ಲಿ ಅರ್ಥೈಸಿಕೊಳ್ಳುವವನಿಗೆ ತನ್ನ ಮೇಲಿನ ಅವಳ ಪರಿಶುದ್ಧ ಒಲವು ಕಾಣುವುದಿಲ್ಲವೇ? ಆದರೆ ಅವಳು ತನ್ನನ್ನು ಬಾಯಿ ತೆರೆದು ಒಪ್ಪದ ಅಸಲಿ ಕಾರಣ ಇದೀಗ ತಿಳಿದಿತ್ತು. ಸರಿ, ಈಗ ತಾನೇ ಯಾಕೆ ಹೇಳ್ತೀಯಾ? ನನಗೊಂದೆರಡು ಮಕ್ಕಳು ಮರಿ ಆದಮೇಲೆ ಹೇಳುವೆಯಂತೆ. ಮೂತಿ ಉಬ್ಬಿಸಿದವಳು, ನನ್ನ ಜಾಗದಲ್ಲಿ ನೀವಿದ್ದಿದ್ರೆ ಏನು ಮಾಡ್ತಿದ್ರಿ? ಇವತ್ತೇ ಒಪ್ಪಿ ಇಷ್ಟರಲ್ಲಿ ನನ್ನ ಬಾಳ ಸಂಗಾತಿಯಾಗಿ ಸ್ವಾಗತ ಮಾಡಿರುತ್ತಿದ್ದೆ. ಅಮ್ಮ ಒಪ್ಪಲ್ಲ ಅಂತ ನಾನು ನಿರಾಕರಿಸಿದ್ರೆ ನನ್ನ ಆಯ್ಕೆಗೆ ನನ್ನ ಪ್ರೀತಿಗೆ ಮೌಲ್ಯ ಇಲ್ವಾ? ಸರಿ, ಅಮ್ಮ ಒಪ್ಪುವಂಥ ಹುಡುಗಿ ನನಗೆ ಇಷ್ಟ ಆಗದೆ ಹೋದರೂ ಮೂರು ಗಂಟಲ್ಲಿ ಬಂದಿಯಾಗಿ ಇಬ್ಬರ ಜೀವನ ನರಕ ಮಾಡೋದು ಸರಿ ಅಂತೀಯಾ? ಹಸಿವು ನೀರಡಿಕೆ ಅನ್ನೋದು ಹೇಗೆ ಅವರವರ ಆಯ್ಕೆಯೋ ಪ್ರೀತಿಯೂ ಅಷ್ಟೆ. ಇಲ್ಲಿ ಯಾರೂ ಬಲವಂತದಿಂದ ಹೇರೋದಕ್ಕಾಗಲ್ಲ. ಸರಿ, ಮುಂದೆ ಆದರೂ ಮದುವೆ ಆಗೋಣ್ವಾ ಅಥವಾ ಹೀಗೆ ಕಣ್ಣು ಕಣ್ಣು ಬಿಟ್ಟು ನೋಡ್ಕೊಂಡು ಕೂರೋದಾ? ಹಾಂ? ಬಾಯಿ ತೆರೆದವಳು ಅವನು ತೋಳು ಚಾಚಿದ ತಕ್ಷಣ ಬಂದು ಗುಬ್ಬಿಯಂತೆ ಸೇರಿದ್ದಳು. ಇಬ್ಬರು I love you ಎಂದೆಲ್ಲ ಕೂಗಿ ಹೇಳಲಿಲ್ಲ. ಪರಸ್ಪರ ಮನಸ್ಸು ಓದಿ ಅರ್ಥ ಮಾಡಿಕೊಂಡಿದ್ದಾರೆ. ಮೌನದಲ್ಲೇ ತಮ್ಮದೇ ಶೈಲಿಯಲ್ಲಿ ಒಲವಿನ ಮಳೆಯನ್ನೇ ಹರಿಸಿದ್ದಾರೆ. ಅವಳ ಕಣ್ಣುಗಳು ತುಂಬಿದ್ದವು. ತನ್ನ ಬೆರಳಿನಿಂದ ಕಣ್ಣೀರ ತೊಡೆದಿದ್ದ. I am sorry, ನಾನು ನಿಮ್ಮನ್ನು ತುಂಬ ಕಾಯಿಸಿದೆ. ನನಗೆ ಕಷ್ಟಗಳಂದರೆ ಭಯ ಇಲ್ಲ, ಯಾಕಂದರೆ ಅದು ನನ್ನ ಬಳಿ ಬರುವ ಮುನ್ನ ನಿಮ್ಮನ್ನು ದಾಟಬೇಕು ಅನ್ನೋ ಅರಿವಿದೆ. ಅಪ್ಪ ಜೊತೆ ಇದ್ದಾಗ ಹೇಗೆ ಫೀಲ್ ಆಗ್ತಿತ್ತೋ ನಿಮ್ಮೊಂದಿಗೂ ಅದೇ ಕಂಫರ್ಟ್ ಕೊಡುತ್ತೆ. ಮೊದಲು ನಿಮ್ಮ ಕೋಪ ಭಯ ತರಿಸ್ತಿತ್ತು, ಈಗ ಅದು ಇಷ್ಟ ಆಗುತ್ತೆ. ಅಪ್ಪ ಯಾವಾಗಲೂ ಹೇಳೋರು, ನನ್ನಂತೆಯೇ ನಿನ್ನ ಅಂಗೈಲಿಟ್ಟು ಕಾಪಾಡೋ ರಾಜಕುಮಾರನನ್ನೇ ನಿನ್ನವನಾಗಿ ತರ್ತೀನಿ ಅಂತ. ಅದು ನಿಜವಾಗಿಯೂ ನೆರವೇರಿದೆ. ನನಗಾಗಿ ಎಷ್ಟೆಲ್ಲ ಅಪಾಯ ತಂದ್ಕೊಂಡ್ರಿ ಎಂದವಳು ಭಾವುಕಳಾಗುತ್ತಾಳೆ. ಯಾಕಳೋದು? ನಿನಗಾಗಿ ಅಲ್ಲದೆ ಮತ್ಯಾರಿಗೋಸ್ಕರ ರಿಸ್ಕ್ ತಗೊಳ್ಳಿ? ಮತ್ತೆ ಲೈಫ್ ಲಾಂಗ್ ಕೈತುತ್ತು ಸಿಗುತ್ತೆ ಅಂತ ಆಯಿತು. ನಾಚಿಕೆಯಿಂದ ಹೂಗುಟ್ಟಿದವಳು, ನನಗೆ ಅದ್ಧೂರಿಯಾಗಿ ಮದುವೆಯಾಗೋದು ಇಷ್ಟ ಇಲ್ಲ. ಮದುವೆಗೆ ನನ್ನವರು ಅಂತ ಸ್ವಲ್ಪ ಮಂದಿ ಇರಬೇಕು. ಪ್ರಕೃತಿಯ ಮಡಿಲಲ್ಲಿ ಸರಳವಾಗಿ ನೀವು ನನ್ನ ಕುತ್ತಿಗೆಗೆ ಮೂರು ಗಂಟಾಗಬೇಕು. ಅದ್ಧೂರಿ ಮದುವೆ ನನ್ನ ಪ್ರಕಾರ ಒಂದು ಆಡಂಬರವಷ್ಟೆ. ಶ್ರೀಮಂತರು ತೋರಿಸಿಕೊಳ್ಳಲು ಮಾಡಿದರೆ ಬಡವರು ತಮ್ಮ ಇಡೀ ಜೀವನದ ಪರಿಶ್ರಮವನ್ನು ಒಂದೇ ದಿನದಲ್ಲಿ ಸುರಿದು ತಮ್ಮ ಶಕ್ತಿ ಅನುಸಾರ ಮದುವೆ ಮಾಡ್ತಾರೆ.
ನಿಮ್ಗೆ ಈ ರೀತಿ ಇಷ್ಟ ಇದ್ದರೆ ನನಗೇನೂ ಅಭ್ಯಂತರವಿಲ್ಲ. ಎರಡೂ ಕೈಗಳಿಂದ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದವ, ನಿನ್ನಿಷ್ಟನೇ ನನ್ನಿಷ್ಟ ಕುಳ್ಳಿ. ನೀನು ನನ್ನ ಜೀವನಕ್ಕೆ ಅಧಿಕೃತವಾಗಿ ಬರುವ ದಿನವಷ್ಟೇ ವಿಶೇಷ. ಹಣೆಗೆ ಹೂ ಮುತ್ತೊಂದನ್ನಿಟ್ಟ. ಇಷ್ಟು ದಿನದ ಅದೆಷ್ಟು ಬಾರಿ ಚುಂಬಿಸಿದ್ದರೂ ಇಂದು ಇಬ್ಬರ ಮನಸ್ಸಿನಲ್ಲಿ ನನ್ನವನು ನನ್ನವಳೆಂಬ ಭಾವ ನವಿರಾಗಿ ಮಿಡಿದಿತ್ತು. ಇಬ್ಬರ ಮನಸ್ಸಿನಲ್ಲೂ ಇಂದು ಹೇಳಿಕೊಳ್ಳಲಾಗದಷ್ಟು ಸಂತೋಷ. ಈ ಕ್ಷಣಕ್ಕಾಗಿ ಅದೆಷ್ಟು ಕಾದಿದ್ದವೋ ಎರಡು ಪುಟ್ಟ ಮನಸ್ಸುಗಳು. ಇಲ್ಲಿ ಯಾವುದೇ ನಿರೀಕ್ಷೆಗಳಿರಲಿಲ್ಲ, ಕೇವಲ ಪ್ರೀತಿಯಷ್ಟೇ. ಆನಂದ್ ವಾಣಿಯ ಆತ್ಮ ತಮ್ಮ ಮಗಳ ಆಯ್ಕೆ ಹಾಗೆ ಮುಂದಿನ ಸಂತೋಷದ ಜೀವನವನ್ನು ಕಂಡು ಮುಕ್ತಿ ಹೊಂದಿದ್ದವು. ಮುಂದುವರೆಯುವುದು.